ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Just Kannadiga YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ, ಯಾವುದಾದ್ರೂ ಒಂದು ಮನೆಯಲ್ಲಿ ಜನ ವಾಸ ಇಲ್ಲ ಅಂದರೆ ಆ ಮನೆ ಕಾಲಕ್ರಮೇಣ ಪಾಳು ಬೀಳೋದು ಸಹಜ. ಮನೆ ಒಳಗಡೆ ಎಲ್ಲ ಧೂಳು ತುಂಬಿಕೊಂಡು, ಜೇಡ್ರ ಬಲೆ ಕಟ್ಟಿ, ಗಿಡ ಬೆಳ್ಕೊಂಡು ಪಾಳು ಬೀಳೋದು ಸಾಮಾನ್ಯ. ಈ ಕತೆ ದೇವಸ್ಥಾನಗಳಿಗೂ ಹೊರತಾಗಿಲ್ಲ. ದೇವಸ್ಥಾನಗಳಲ್ಲಿ ನಿತ್ಯ ಪೂಜೆಗಳು, ಪುನಸ್ಕಾರಗಳು, ಸ್ವಚ್ಛತಾ ಕಾರ್ಯ ಇದು ನಡೆದಿಲ್ಲ ಅಂದರೆ ಯಾವ ಥರ ದೇವಸ್ಥಾನಗಳು ಪಾಳು ಬೀಳ್ತವೆ ಅನ್ನೋದಕ್ಕೆ ನನ್ನ ಹಿಂಭಾಗದಲ್ಲಿ ನೀವು ನೋಡ್ತಾ ಇರುವಂತಹ ಒಂದು ದೇವಸ್ಥಾನವೇ ಸಾಕ್ಷಿ. ಈ ದೇವಸ್ಥಾನ ಇರೋದು ಬೇರೆ ಎಲ್ಲೂ ಅಲ್ಲ, ಕಡೂರು ತಾಲೂಕು ಹೆಡ್ ಕ್ವಾರ್ಟರ್ಸಿಂದ ಕೇವಲ ಒಂದು 5-6 ಕಿಲೋಮೀಟರ್ ದೂರ ಇರುವಂಥ ಮಚ್ಚೇರಿ ಅನ್ನುವ ಒಂದು ಊರಲ್ಲಿ. ನೀವು ನಂಬೋದಿಲ್ಲ, ಈ ದೇವಸ್ಥಾನ ಹೇಗಿದೆ ಅಂದರೆ ಒಳಭಾಗದಲ್ಲಿ ನಾನು ಹೇಳೋದಿಲ್ಲ, ನಿಮಗೆ ಈ ವಿಡಿಯೋ ಮುಖಾಂತರ ಪರಿಚಯ ಮಾಡಿಕೊಡ್ತೀನಿ ದೇವಸ್ಥಾನದ ಒಳಭಾಗನ. ನಿಮಗೆ ತುಂಬ ಆಶ್ಚರ್ಯ ಆಗುತ್ತೆ. ಕಡೂರಿಗೆ ಇಷ್ಟು ಹತ್ತಿರ ಇರುವಂಥ ಒಂದು ದೇವಸ್ಥಾನ, ಪುರಾತನ ದೇವಸ್ಥಾನ, ಹೊಯ್ಸಳರ ಕಾಲದ ದೇವಸ್ಥಾನ ಈ ರೀತಿಯಾಗಿ ಪಾಳು ಬಿದ್ದಿದೆ ಅಂದರೆ ನಂಬಕ್ಕೆ ನಿಜವಾಗ್ಲೂ ಅಸಾಧ್ಯ ಅನಿಸುತ್ತೆ. ಅಷ್ಟು ದುಸ್ಥಿತಿಗೆ ಈ ಒಂದು ದೇವಸ್ಥಾನ ತಲುಪಿದೆ. ಬನ್ನಿ, ದೇವಸ್ಥಾನ ಹೇಗಿದೆ ನೋಡೋಣ. ನೋಡಿ, ಮಚೇರಿಯ ಊರು ಹೊರಗಡೆಗೆ ಒಂದು ಬೃಹತ್ತಾಗಿರೋ ಒಂದು ಕೆರೆ ಇದೆ. ಆ ಕೆರೆ ಭಾಗದಲ್ಲಿ ಈ ಒಂದು ಕಲ್ಲೇಶ್ವರ ದೇವಸ್ಥಾನ ಇದೆ. ಅಂದರೆ ಸ್ಥಳೀಯವಾಗಿ ಇದನ್ನು ವಜ್ರಲಿಂಗೇಶ್ವರ ದೇವಸ್ಥಾನ ಅಂತ ಕರೀತಾರೆ. ನೋಡಿ, ನೀವು ನೋಡ್ತಾ ಇದ್ದೀರಾ ಬೃಹತ್ತಾಗಿ ಬೆಳೆದಿರೋವಂಥ ಒಂದು ಪೊದೆ. ಈ ಪೊದೆಗಳ ಒಳಗಡೆಗೆ ಈ ಒಂದು ಹೊಯ್ಸಳರ ಕಾಲದ ದೇವಸ್ಥಾನ ಇದೆ. ನೋಡಿ, ಪೂರ್ವಾಭಿಮುಖವಾಗಿ ನಿರ್ಮಾಣ ಆಗಿರುವಂಥ ಒಂದು ದೇವಸ್ಥಾನ ಇದು. ನೋಡಿ ಯಾವ ಥರ ಇದೆ ಅಂತ. ಮುಂಭಾಗ ಫುಲ್ಲು ಗಿಡ ಬೆಳ್ಕೊಂಬಿಟ್ಟಿದೆ. ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸ್. ಇದಕ್ಕೆ ಬೀಗ ಹಾಕೋದಿಲ್ಲ, ಯಾಕಂದರೆ ಇಲ್ಲಿ ಯಾರು ಜನನೇ ಬರದೇ ಇರೋದ್ರಿಂದ ಇದಕ್ಕೆ ಬೀಗ ಹಾಕೋದಿಲ್ಲ. ನೋಡಿ, ಮೇಲೆಲ್ಲ ಗಿಡ ಬೆಳ್ಕೊಂಬಿಟ್ಟಿದೆ, ಬಳ್ಳಿಗಳು ಇಳ್ದಿದ್ದಾವೆ ಕೆಳಗಡೆಗೆ. ಈ ದೇವಸ್ಥಾನದ ಒಳಭಾಗ ಹೇಗಿದೆ ನೋಡೋಣ. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ, ಮನೆಯೊಳಗೆ ರಜ ತುಂಬಿ. ರಜ ಅಂದರೆ ಧೂಳು. ನೋಡಿ ಯಾವ ಥರ ಇದೆ ದೇವಸ್ಥಾನದ ಒಳಭಾಗ. ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ, ಇದೊಂದು ಹೊಯ್ಸಳರ ಕಾಲದ ದೇವಸ್ಥಾನ. ನೋಡಿ, ದೇವಸ್ಥಾನ ಎಂಟ್ರಾಗ್ತಾ ಇದ್ದಾಗ ನಮಗೆ ಎರಡು ಸಾಮಾನ್ಯ ಶೈಲಿಯ ಕಂಬಗಳು ಕಾಣಿಸ್ತವೆ. ನೋಡಿ, ನೋಡ್ತಾ ಇದ್ದಾರೆ ಮುಂಭಾಗದಲ್ಲಿ ಇದು ಸಾಮಾನ್ಯ ಶೈಲಿಯ ಕಂಬಗಳು. ಅದರ ಒಳಭಾಗದಲ್ಲಿ ನೋಡಿ ತುಂಬ ಸುಂದರವಾಗಿರುವಂತಹ ಹೊಯ್ಸಳ ಶೈಲಿಯ 4 ಕಂಬಗಳಿದ್ದಾವೆ. ಅಂದರೆ ಕಪ್ಪು ಕಲ್ಲಿನ 4 ಕಂಬಗಳನ್ನು ನೀವು ನೋಡ್ತಾ ಇರ್ಬೋದು. ಅದರ ಮಧ್ಯದಲ್ಲಿ ರಂಗಮಂಟಪ, ಅದು ರಂಗಮಂಟಪದಲ್ಲಿ 2 ನಂದಿ ವಿಗ್ರಹಗಳನ್ನು ಇಟ್ಟಿದ್ದಾರೆ. ಅದರ ಮುಂಭಾಗಕ್ಕೆ ಮತ್ತೆ ನಾಲ್ಕು ಕಂಬಗಳ, ನಾಲ್ಕು ಸಾಧಾರಣ ಶೈಲಿಯ ಕಂಬಗಳಿದೆ. ಅದರ ಎರಡೂ ಕಡೆ ಎರಡು ಗರ್ಭಗುಡಿ ಇದೆ. ನೀವು ದೂರದಲ್ಲಿ ನೋಡ್ತಾ ಇರೋದು ಅದು ಮುಖ್ಯ ಗರ್ಭಗುಡಿ. ಸ್ನೇಹಿತರೆ, ನಿಮ್ಗೆ ಅಲ್ಲೇನೋ ಪಕ್ಷಿಗಳ ಹಾರ್ತಾ ಇದೆ ಅಂತ ಕಾಣಿಸ್ತಿದೆ. ಅದು ಪಕ್ಷಿಗಳೆಲ್ಲ ಬಾವಲಿಗಳು. ಈ ದೇವಾಲಯ ಬಾವಲಿಗಳ ಆವಾಸ ಸ್ಥಾನ ಆಗಿದೆ. ಅಂದರೆ ದೇವಸ್ಥಾನ ಪಾಳು ಬಿದ್ದಿರುವಂಥ ಸ್ಥಿತಿನಲ್ಲಿ ಇರೋದ್ರಿಂದ ಇದು ಬಾವಲಿಗಳ ಆವಾಸ ಸ್ಥಾನ ಆಗಿದೆ. ಬಾವಲಿಗಳು ತುಂಬಿಕೊಂಡಿದ್ದಾವೆ. ನಾವು ಗರ್ಭಗುಡಿವರೆಗೂ ಹೋಗೋಕ್ಕೆ ಸಾಧ್ಯನೇ ಇಲ್ಲದೆ ಇರೋ ಥರ ಅಷ್ಟು ಬಾವಲಿಗಳು ಒಳಗಡೆ ತುಂಬಿಕೊಂಡಿದ್ದಾವೆ. ಯಾರಾದರೂ ಹೊರಗಡೆ ಬರ್ತಾ ಇದ್ದಾಗೆ ಆ ಬಾವಲಿಗಳೆಲ್ಲ ಹಾರಾಡೋಕ್ಕೆ ಸ್ಟಾರ್ಟ್ ಮಾಡ್ತವೆ. ನೋಡಿ ಯಾವ ಥರ ಇದ್ದಾವೆ ಒಳಗಡೆ. ನೋಡಿ, ಮೂರು ಗರ್ಭಗುಡಿ ಇದೆ ಒಟ್ಟು. ಮಧ್ಯದಲ್ಲಿರೋದು ಕಲ್ಲೇಶ್ವರ ಗುಡಿ. ಮತ್ತು ಇದು ಎರಡೂ ಕಡೆ ಇನ್ನೂ ಎರಡು ಗರ್ಭಗುಡಿನಲ್ಲಿ ಗಣಪತಿ ಮತ್ತು ಸುಬ್ರಹ್ಮಣ್ಯನ ಇಟ್ಟಿದ್ದಾರಂತೆ. ಆದರೆ ಅಲ್ಲಿವರೆಗೂ ಹೋಗಿ ನೋಡೋಕ್ಕೆ ಸಾಧ್ಯವಾಗ್ತಿಲ್ಲ. ನೋಡಿ, ದೇವಸ್ಥಾನದ ಒಳಗಡೆ ಒಂದು ಶಾಸನ ಇದೆ. ಸಾಮಾನ್ಯವಾಗಿ ಪ್ರಾಚೀನ ದೇವಸ್ಥಾನಗಳಲ್ಲಿ ಶಾಸನಗಳನ್ನು ಹಾಕ್ಸಿರ್ತಾರೆ. ನೋಡಿ, ಈ ಶಾಸನ ಹೊಯ್ಸಳರ ಅರಸ ವಿಷ್ಣುವರ್ಧನನ ಕಾಲಕ್ಕೆ ಸೇರುವಂಥದ್ದು. ನೋಡಿ, ಇದ್ರ ಪ್ರಕಾರ ಹೊಯ್ಸಳ ವಿಷ್ಣುವರ್ಧನ ಹೊಯ್ಸಳ ಸಾಮ್ರಾಜ್ಯವನ್ನು ಆಳ್ಬೇಕಾದ್ರೆ ಮಾಳಗೌಂಡ ಎಂಬಾತ ಇಲ್ಲಿನ ಕಲ್ಲೇಶ್ವರ ದೇವಸ್ಥಾನದ ಪೂಜೆಗಳಿಗೆಂದು ರತ್ನಶಿವ ಪಂಡಿತ ಅನ್ನುವ ಕಾಳಮುಖ ಯತಿಗೆ ಹಲವಾರು ರೀತಿಯ ದಾನದತ್ತಿಗಳನ್ನು ನೀಡಿರುವಂಥ ಮಾಹಿತಿ ಈ ಒಂದು ಶಾಸನದಲ್ಲಿದೆ. ಈ ಶಾಸನದ ಹಿಂಭಾಗದಲ್ಲಿ ಕೂಡ ಒಂದು ಬರಹ ಇದೆಯಂತೆ. ಕ್ರಿಸ್ತಶಕ 1835ರಲ್ಲಿ ಮಾಳಗೌಂಡನ ಮಗ ಕಾಮಗೌಂಡ ಅನ್ನೋ ಒಂದು ಉಲ್ಲೇಖ ಬರುತ್ತೆ. ಬಹುಶಃ ಆತನು ಕೂಡ ಯಾವುದೋ ದಾನ ಧರ್ಮಗಳನ್ನು ನೀಡಿರೋ ಥರ ನಮಗೆ ಅನಿಸುತ್ತೆ. ನೋಡಿ, ಈ ಶಾಸನದಲ್ಲಿ ಹೊಯ್ಸಳರ ವಂಶಾವಳಿ ಮತ್ತು ವಿಷ್ಣುವರ್ಧನನ ಹಲವಾರು ಬಿರುದುಗಳನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಇದು ಮುರಿದೋಗಿದೆ, ಆದರೂ ಕೂಡ ಇದನ್ನು ನೀಟಾಗಿ ಜೋಡಿಸಿಟ್ಟಿದ್ದಾರೆ. ಗೆಳೆಯರೆ, ನೋಡಿದ್ರಲ್ಲ ಬಾವಲಿಗಳಿಂದ ತುಂಬಿರುವಂತಹ ಮಚೇರಿಯ ಕಲ್ಲೇಶ್ವರ ದೇವಸ್ಥಾನದ ಒಳಭಾಗವನ್ನು. ನೋಡಿ, ಮಚೇರಿ ವಿರಾಟರಾಯನ ರಾಜಧಾನಿ ಆಗಿತ್ತಂತೆ. ರಾಜಧಾನಿ ಆಗಿದ್ದ ಮತ್ಸ್ಯಪುರಿ ಅಂತ ಕರೀತಾ ಇದ್ರಂತೆ. ನಂತರ ಅದೇ ಮಚೇರಿ ಆಯಿತು ಅಂತ ಹೇಳ್ತಾರೆ. ಅಂಥ ಮಚೇರಿಯಲ್ಲಿರುವಂತಹ ಕಲ್ಲೇಶ್ವರ ದೇವಸ್ಥಾನ, ಕಲ್ಲೇಶ್ವರ ಕಲ್ಲಿದೇವ ಅಂತ ಕೂಡ ಕರೀತಾರೆ. ಅಂಥ ಒಂದು ದೇವಸ್ಥಾನ ಸ್ಥಳೀಯವಾಗಿ ವಜ್ರಲಿಂಗೇಶ್ವರ ಅಂತ ಕರೀತಾರೆ. ಆದರೆ ವಜ್ರಲಿಂಗೇಶ್ವರ ಅನ್ನೋದಕ್ಕೆ ಯಾವುದೇ ಶಾಸನದ ಆಧಾರ ಇಲ್ಲ. ಸ್ಥಳೀಯವಾಗಿ ಬೇರೆ ಬೇರೆ ಹೆಸರುಗಳಿಂದ ಕರೀಬಹುದು. ನೋಡಿ, ಇದು ದೇವಸ್ಥಾನದ ಇನ್ನೊಂದು ಭಾಗ. ಇಲ್ಲಿ ಮುಖಮಂಟಪವನ್ನು ನಾವು ನೋಡಬಹುದು. ಇದು ಕೆರೆ ಏರಿ ಮೇಲೆ ಬರ್ತಾ ಇದ್ದಂಗೆ ನಮಗೆ ಕಾಣುವಂಥ ಒಂದು ಭಾಗ ಇದು. ನೋಡಿ, ಈ ಭಾಗದಿಂದ ಕೂಡ ದೇವಾಲಯಕ್ಕೆ ಪ್ರವೇಶವನ್ನು ಕೊಡ್ಬೋದು. ಇಲ್ಲಿ ಕೂಡ ಒಂದು ಶಾಸನ ಇರಬೇಕು ಅನಿಸುತ್ತೆ ಹೊರಗಡೆ, ಅದೇ ಪೊದೆಗಳಲ್ಲಿ ಮುಚ್ಚೋಗಿದೆ. ನೋಡಿ, ಇದು ಮುಖಮಂಟಪ. ಮತ್ತು ಇಲ್ಲೂ ಕೂಡ ಯಾವುದೋ ಒಂದು ವಿಗ್ರಹದ ಪಾದಪೀಠ ಇದೆ.
ಅದೇ ವಿಗ್ರಹ ಇಲ್ಲ. ಮತ್ತು ಎಂಟ್ರೆನ್ಸಲ್ಲಿ ಇಲ್ಲಿ ಗಜಲಕ್ಷ್ಮಿಯ ಒಂದು ಉಬ್ಬು ಶಿಲ್ಪ ಇದೆ. ದೊಡ್ಡ ಮೇಲ್ಭಾಗದಲ್ಲಿ ಕಣಜದ ಗೂಡು, ಭುವನೇಶ್ವರಿನಲ್ಲಿ ಕಣಜದ ಗೂಡು. ಗೆಳೆಯರೇ, ನೋಡಿದ್ರಲ್ಲ ಮಚ್ಚೇರಿಯ ಶ್ರೀ ಕಲ್ಲೇಶ್ವರ ದೇವಸ್ಥಾನದ ಇಂದಿನ ಸ್ಥಿತಿ. ಎಂಥವರಿಗೂ ಮನಸ್ಸಿಗೆ ನೋವನ್ನು ಉಂಟು ಮಾಡುವಂತಹ ಒಂದು ಪರಿಸ್ಥಿತಿಯಲ್ಲಿ ಇವತ್ತಿನ ದೇವಸ್ಥಾನ ಇದೆ. ನೋಡಿ, ಬಾಲು ಮಚ್ಚೇರಿ ಅಂತ ಇದ್ದಾರೆ, ನನ್ನ ಆತ್ಮೀಯ ಗೆಳೆಯರು ಕೂಡ ಅವರು. ಈ ದೇವಸ್ಥಾನದ ಬಗ್ಗೆ ಕೂಡ ಒಂದು ಲೇಖನವನ್ನು ಬರೆದಿದ್ದಾರೆ. ಅವರು ಕೂಡ ತುಂಬ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಕಡೂರಿನ ಬಳಿ ಇರುವಂತಹ ಪುರಾತನ ದೇಗುಲಗಳ ಬಗ್ಗೆ. ಆದರೂ ಕೂಡ ಇಲ್ಲಿ ಆಗಾಗ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾರೆ ಈ ಊರಿನವರು. ಗಿಡ ಇಲ್ಲಿ ಬೆಳೆದಿರುವಂಥ ಗಿಡಗಳನ್ನ ತೆಗೆದು ಕ್ಲೀನ್ ಮಾಡ್ತಾರೆ. ಆದರೆ ಏನೂ ಪ್ರಯೋಜನ ಇಲ್ಲ. ಯಾಕಂದರೆ ಮತ್ತೆ ಮಳೆ ಬಂದರೆ ಮತ್ತೆ ಮೂಲ ದುಸ್ಥಿತಿ, ಮತ್ತೆ ಇದೇ ಥರ ದುಸ್ಥಿತಿಗೆ ದೇವಸ್ಥಾನ ಹೋಗುತ್ತೆ. ನೋಡಿ, ದೇವಸ್ಥಾನ ಇರೋದು ಒಂದು ಅಡಿಕೆ ತೋಟದ ಮುಂಭಾಗದಲ್ಲಿ. ತುಂಬ ಸುಂದರವಾಗಿರುವಂತಹ ಪರಿಸರ ಇದು. ಅಡಿಕೆ ತೋಟ ಇದೆ, ಹೊಲ ಗದ್ದೆಗಳಿದ್ದಾವೆ, ಹಿಂಭಾಗದಲ್ಲಿ ಒಂದು ಕೆರೆ ಇದೆ. ಅಂಥ ಒಂದು ಸುಂದರವಾದ ಸ್ಥಳದಲ್ಲಿ ನೆಲೆಗೊಂಡಿರುವ ಕಲ್ಲೇಶ್ವರನ ದೇವಸ್ಥಾನ ಇದು. ಈ ಜಿಲ್ಲಾಡಳಿತ ಇಲಾಖೆ, ಈ ಊರಿನವರು ಮನಸ್ಸು ಮಾಡಿ ಈ ಒಂದು ಸುಂದರವಾದ ದೇವಸ್ಥಾನವನ್ನು ಉಳಿಸ್ಕೋಬೇಕಾಗಿದೆ. ಇಲ್ಲಿ ಒಳಗಡೆ ಇರುವಂತಹ ಬಾವಲಿಗಳನ್ನ ಮೊದಲು ಓಡಿಸ್ಬೇಕಾಗಿದೆ. ಇಲ್ಲಿ ಹೊಗೆ ಹಾಕಿದ್ರೆ ಅವೆಲ್ಲ ಹೊರಗಡೆ ಓಡೋಗ್ತವೆ. ಆಮೇಲೆ ಈ ದೇವಸ್ಥಾನದ ಒಳಭಾಗವನ್ನು ಸ್ವಚ್ಛ ಮಾಡಿ, ಜೀರ್ಣೋದ್ಧಾರ ಮಾಡಿ ನಿತ್ಯ ಪೂಜೆಗಳು ನಡೆಯುವಂಥ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಯಾಕಂದರೆ ಇದು ಹೊಯ್ಸಳರ ಕಾಲದ ಸುಮಾರು 800 ವರ್ಷಗಳಷ್ಟು ಹಳೆಯದಾಗಿರುವಂಥ ಒಂದು ದೇವಸ್ಥಾನ. ಇಂಥ ದೇವಸ್ಥಾನಗಳನ್ನು ನಾವು ಉಳಿಸ್ಕೊಳ್ಳದೆ ಬೇರೆ ಯಾರೋ ಬಂದು ಉಳಿಸ್ತಾರೆ ಅನ್ನೋ ಒಂದು ಆಶಾಭಾವನೆ ಇಟ್ಕೊಳ್ಳೋದು ಖಂಡಿತ ತಪ್ಪಾಗುತ್ತೆ. ಈ ದೇವಸ್ಥಾನದ ಮೊದಲ ರಕ್ಷಣಾ ಕಾರ್ಯದ ಮೊದಲ ಜವಾಬ್ದಾರಿ ಈ ಮಚ್ಚೇರಿ ಗ್ರಾಮಸ್ಥರದ್ದೇ ಆಗಿದೆ. ಅವರು ಯಾರೇ ಆಗಿರಲಿ, ಸಂಬಂಧಪಟ್ಟ PDO ಅಧಿಕಾರಿಗಳು, ಗ್ರಾಮ ಪಂಚಾಯತಿಯವರು, ಅವರು ತಮಗೆ ಇರುವಂಥ ಅನುದಾನದಲ್ಲಿ ಈ ಒಂದು ದೇವಸ್ಥಾನದ ಆವರಣವನ್ನು ಸ್ವಚ್ಛವಾಗಿಟ್ಟು ಇಲ್ಲಿ ಕನಿಷ್ಠ ನಿತ್ಯ ಪೂಜೆಗಳು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಜನ ಬರ್ತಾರೆ. ಈ ಊರು ಹೊರಗಡೆ ಇರೋದ್ರಿಂದ ಜನ ಯಾರೂ ಬರೋದಿಲ್ಲ ಇಲ್ಲಿ. ಅದಕ್ಕೆ ಈ ದೇವಸ್ಥಾನ ಪಾಳು ಬಿದ್ದಿದೆ. ಇದೊಂದೇ ಅಲ್ಲ, ಕರ್ನಾಟಕದಲ್ಲಿರುವಂತಹ ಬಹುತೇಕ ದೇವಸ್ಥಾನಗಳು ಈ ರೀತಿಯಾಗಿ ಪಾಳು ಬಿದ್ದಿದ್ದಾವೆ. ಅದನ್ನು ಎಲ್ಲವನ್ನು ಉಳಿಸ್ಕೊಳ್ಬೇಕಾಗಿರುವಂಥ ಒಂದು ಜವಾಬ್ದಾರಿ ಎಲ್ಲರ ಮೇಲೂ ಇದೆ. ಹೀಗೆ ನೋಡ್ತಾ ಇರಿ ಗೆಳೆಯರೆ, Just Kannadiga YouTube channel. ನೀವೇನಾದರೂ ಕಡೂರಿಗೆ ಬಂದರೆ ಈ ಒಂದು ದೇವಸ್ಥಾನವನ್ನು ನೋಡೋದು ಮರಿಬೇಡಿ. ಬಾಲು ಮಚ್ಚೇರಿ ಅಂತ ಇದೇ ಊರಿನಲ್ಲಿ ಇರ್ತಾರೆ, ಅವರನ್ನು ಕೂಡ ನೀವು ಭೇಟಿ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಧನ್ಯವಾದಗಳು.